ನಮಸ್ಕಾರ. ನಮ್ಮ ಇವತ್ತಿನ ಚರ್ಚೆ ನನ್ನನ್ನು ಬಹಳ ದಿನಗಳಿಂದ ಕಾಡುತ್ತಿದ್ದ ಒಂದು ಪ್ರಶ್ನೆಯ ಬಗ್ಗೆ. ನಾವೆಲ್ಲರೂ ಆ ಹತ್ತು ಸಾವಿರ ಗಂಟೆಗಳ ನಿಯಮದ ಬಗ್ಗೆ ಕೇಳಿದ್ದೇವೆ ಅಲ್ವಾ?
ಹೌದು ಹೌದು.
ಅಂದ್ರೆ ಒಂದೇ ವಿಷಯದಲ್ಲಿ ಪರಿಣಿತಿ ಸಾಧಿಸಿದರೆ ಸಾಕು, ಯಶಸ್ಸು ಖಂಡಿತ ಅಂತ. ಒಂದೇ ದಾರಿ ಹಿಡಿ, ಅದರಲ್ಲೇ ಮುಂದುವರಿ. ಇದು ಕೇಳಿ ಕೇಳಿ ನಮ್ಮ ತಲೆಯಲ್ಲಿ ಕೂತ್ಬಿಟ್ಟಿದೆ.
ನಿಜ.
ಆದ್ರೆ ಡೇವಿಡ್ ಎಪ್ಸ್ಟೀನ್ ಅವರ Range ಅನ್ನೋ ಪುಸ್ತಕ ಓದಿದ ಮೇಲೆ ಆ ನಿಯಮ ಬಹುಶಃ ನಮ್ಮ ಜೀವನದ ಹೆಚ್ಚಿನ ಸನ್ನಿವೇಶಗಳಿಗೆ ಅನ್ವಯಿಸುವುದೇ ಇಲ್ವೇನೋ ಅಂತ ಅನ್ಸೋಕ್ ಶುರುವಾಯಿತು.
ಹೌದು, ನೀವು ಹೇಳಿದ್ದು ತುಂಬಾ ಸರಿ. ಆ ಪುಸ್ತಕ ಇದೆಯಲ್ಲ, ಅದು ನಮ್ಮ ಯಶಸ್ಸಿನ ಸೂತ್ರಗಳ ಬಗ್ಗೆ ಇರೋ ನಂಬಿಕೆಗಳನ್ನೇ ಅಲುಗಾಡಿಸ್ಬಿಡುತ್ತೆ.
ಓ.
ಎಪ್ಸ್ಟೀನ್ ಅವರ ಮೂಲ ವಾದವೇನು ಅಂದ್ರೆ, ಇವತ್ತಿನ ಈ ವೇಗವಾಗಿ ಬದಲಾಗುತ್ತಿರುವ ಅನಿರೀಕ್ಷಿತ ಜಗತ್ತಿನಲ್ಲಿ ಒಂದೇ ವಿಷಯದ ಆಳಕ್ಕೆ ಇಳಿದ ಸ್ಪೆಷಲಿಸ್ಟ್ಗಳಿಗಿಂತ ಹೌದು, ತಜ್ಞರಿಗಿಂತ ಹಲವು ವಿಷಯಗಳ ಬಗ್ಗೆ ಜ್ಞಾನವಿರುವ ವಿಶಾಲ ದೃಷ್ಟಿಕೋನವುಳ್ಳ ಜನರಲಿಸ್ಟ್ಗಳು, ಅಂದ್ರೆ ಸಾಮಾನ್ಯ ಜ್ಞಾನಿಗಳು ಹೆಚ್ಚು ಯಶಸ್ವಿಯಾಗ್ತಾರೆ.
ತಜ್ಞರಿಗಿಂತ. ಇದು ಕೇಳೋಕೆ ಸ್ವಲ್ಪ ಉಲ್ಟಾ ಅನ್ಸುತ್ತೆ.
ಹೌದು, ಮೇಲ್ನೋಟಕ್ಕೆ ಹಾಗೆ ಕಾಣುತ್ತೆ. ಆದ್ರೆ ಅವರು ಅದಕ್ಕೆ ಕೊಡುವ ಪುರಾವೆಗಳು, ಕಥೆಗಳು ನಮ್ಮನ್ನ ಯೋಚನೆಗೆ ಹಚ್ತವೆ.
ಹಾಗಾದ್ರೆ ಬನ್ನಿ, ಇದರ ಬಗ್ಗೆನೇ ಆಳವಾಗಿ ಮಾತಾಡೋಣ. ಈ ಆರಂಭಿಕ ಪರಿಣತಿಯ ಐಡಿಯಾ ಎಲ್ಲಿಂದ ಬಂತು? ನನಗನ್ಸೋದು ಪುಸ್ತಕದಲ್ಲಿ ಬರುವ ಟೈಗರ್ ವುಡ್ಸ್ ಮಾದರಿಯೇ ಇದಕ್ಕೆ.
ಅತ್ಯುತ್ತಮ ಉದಾಹರಣೆ ಅಲ್ವಾ?
ಹೌದು, ಅದೇ. ಎರಡು ವರ್ಷ ತುಂಬೋ ಮೊದಲೇ ಗಾಲ್ಫ್ ಕ್ಲಬ್ ಹಿಡಿದು ಜೀವನವನ್ನೇ ಅದಕ್ಕೆ ಮುಡಿಪಾಗಿಟ್ಟು ಜಗತ್ತಿನ ಶ್ರೇಷ್ಠ ಆಟಗಾರರಾದ್ರು.
ಹ್ಮ್ ಈ ಕಥೆ ನಮ್ಗೇನ್ ಹೇಳುತ್ತೆ ಅಂದ್ರೆ, ಬೇಗ ಶುರು ಮಾಡಿ, ಒಂದೇ ಗಮನವಿಡಿ, ಯಶಸ್ಸು ನಿಮ್ಮದೇ ಅಂತ.
ಖಂಡಿತ. ಇದು ತುಂಬಾ ಶಕ್ತಿಯುತವಾದ ಕಥೆ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಎಪ್ಸ್ಟೀನ್ ತಕ್ಷಣವೇ ಅದಕ್ಕೆ ಪ್ರತಿಯಾಗಿ ಇನ್ನೊಂದು ಕಥೆಯನ್ನ ನಮ್ಮ ಮುಂದಿಡ್ತಾರೆ.
ಓಕೆ.
ಅದೇ ರಾಜರ್ ಫೆಡರರ್ ಮಾದರಿ. ಫೆಡರರ್ ಬಾಲ್ಯದಲ್ಲಿ ಟೆನ್ನಿಸ್ ಜೊತೆಗೆ ಸ್ಕೀಯಿಂಗ್, ಕುಸ್ತಿ, ಈಜು, ಫುಟ್ಬಾಲ್, ಬಾಸ್ಕೆಟ್ಬಾಲ್ ಹೀಗೆ ಅಬ್ಬಾ ಎಲ್ಲವನ್ನೂ ಆಡ್ತಿದ್ರು.
ಓ, ಹಾಗಾ.
ಅವರ ತಾಯಿನೇ ಟೆನ್ನಿಸ್ ಕೋಚ್ ಆಗಿದ್ರೂ ಕೂಡ ಮಗ ಬೇರೆಲ್ಲ ಆಟಗಳನ್ನು ಆಡುವುದನ್ನು ಪ್ರೋತ್ಸಾಹಿಸ್ತಿದ್ರು. ಫೆಡರರ್ ತಮ್ಮ ಹದಿಹರೆಯದಲ್ಲಿ ಟೆನ್ನಿಸ್ ಅನ್ನು ಸೀರಿಯಸ್ ಆಗಿ ತಗೊಂಡ್ರು. ಸರಿ, ಇದು ಕೇಳೋಕೆ ಚೆನ್ನಾಗಿದೆ. ಆದ್ರೆ ನನ್ನಲ್ಲೊಂದು ಪ್ರಶ್ನೆ ಇದೆ.
ಹೇಳಿ.
ಈ ಫೆಡರರ್ ಕೇವಲ ಒಂದು ಅಪವಾದವೇ? ಅಂದೇ ಒಂದು ಎಕ್ಸೆಪ್ಷನ್? ಅವರೊಬ್ಬರೇ ಅಲ್ಲ, ವುಡ್ಸ್ ತರಹ ಸಾವಿರಾರು ಉದಾಹರಣೆಗಳು ಸಿಗ್ಬೋದು. ಒಂದೇ ವಿಷಯದಲ್ಲಿ ಚಿಕ್ಕಂದಿನಿಂದಲೇ ಟ್ರೈನಿಂಗ್ ಪಡೆದು ಯಶಸ್ವಿಯಾದವರು.
ಹ್ಮ್
ಸೊ ಕೇವಲ ಒಂದು ಉದಾಹರಣೆ ಮೇಲೆ ಇಡೀ ವಾದವನ್ನು ಕಟ್ಟೋಕೆ ಸಾಧ್ಯನಾ?
ಅದ್ಭುತವಾದ ಪ್ರಶ್ನೆ. ಎಪ್ಸ್ಟೀನ್ ಕೂಡ ಇದನ್ನೇ ನಿರೀಕ್ಷಿಸ್ತಾರೆ. ಅವರೇ ಹೇಳುವುದೇನೆಂದ್ರೆ, ಫೆಡರರ್ ಅಪವಾದವಲ್ಲ, ಅವರೇ ನಿಯಮಕ್ಕೆ ಹೆಚ್ಚು ಹತ್ತಿರವಾಗಿದ್ದಾರೆ ಅಂತ.
ಓಹೋ, ಹೇಗೆ?
ಉನ್ನತ ಮಟ್ಟದ ಕ್ರೀಡಾಪಟುಗಳ ಮೇಲೆ ನಡೆಸಿದ ಸಂಶೋಧನೆಯಲ್ಲಿ ಒಂದು ವಿಷಯ ಗೊತ್ತಾಗಿದೆ. ಹೆಚ್ಚಿನವರು ತಮ್ಮ ಬಾಲ್ಯದಲ್ಲಿ ಹಲವು ಕ್ರೀಡೆಗಳನ್ನ ಪ್ರಯತ್ನಿಸಿ ತಡವಾಗಿ ಒಂದನ್ನು ಆಯ್ದುಕೊಂಡವರೇ ಆಗಿರ್ತಾರೆ.
ಹೌದಾ?
ಹೌದು.
ಅವರು ಹೇಳುವ ಈ ಸ್ಯಾಂಪ್ಲಿಂಗ್ ಪೀರಿಯಡ್, ಅಂದ್ರೆ ಅನ್ವೇಷಣೆಯ ಅವಧಿ ಇದೆಯಲ್ಲ, ಅದು ಅವರಿಗೆ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ದೀರ್ಘಕಾಲದ ಯಶಸ್ಸಿಗೆ ಬೇಕಾದ ಅಡಿಪಾಯವನ್ನು ಹಾಕಿಕೊಡುತ್ತೆ.
ಅಂದ್ರೆ ಕೇವಲ ಸ್ಕಿಲ್ ಕಲಿಯೋದಷ್ಟೇ ಅಲ್ಲ.
ಅಲ್ಲ, ಅದಕ್ಕಿಂತ ಮುಖ್ಯ ಮಾಡಿ ತಮ್ಗೆ ಯಾವುದು ನಿಜವಾಗಿಯೂ ಇಷ್ಟ ಮತ್ತು ಯಾವುದು ಸರಿ ಹೊಂದುತ್ತದೆ ಅನ್ನೋದನ್ನ ಅವರು ಕಂಡುಕೊಳ್ತಾರೆ.
ಓಕೆ, ಅಂದ್ರೆ ಈ ಅನ್ವೇಷಣೆಯ ಅವಧಿ ಟೈಮ್ ವೇಸ್ಟ್ ಅಲ್ಲ, ಅದೊಂದು ಇನ್ವೆಸ್ಟ್ಮೆಂಟ್. ಇದು ಕ್ರೀಡೆಗೆ ಮಾತ್ರ ಸೀಮಿತನಾ ಅಥವಾ ಬೇರೆ ಕ್ಷೇತ್ರಗಳಿಗೂ ಅನ್ವಯಿಸುತ್ತಾ?
ಖಂಡಿತ, ಬೇರೆ ಕ್ಷೇತ್ರಗಳಿಗೂ ಅನ್ವಯಿಸುತ್ತೆ. ವಿನ್ಸೆಂಟ್ ವಾನ್ಗಾಗ್ರ ಕಥೆಯನ್ನೇ ನೋಡಿ.
ಓಹ್, ವಾನ್ಗಾಗ್.
ಹೌದು, ಅವರು ತಮ್ಮ ಇಪ್ಪತ್ತರ ಹರೆಯದಲ್ಲಿ ಆರ್ಟ್ ಡೀಲರ್, ಶಾಲಾ ಶಿಕ್ಷಕ, ಪುಸ್ತಕದ ಅಂಗಡಿಯಲ್ಲಿ ಕೆಲಸ, ಪಾದ್ರಿ, ಹೀಗೆ ಹಲವು ವೃತ್ತಿಗಳನ್ನು ಪ್ರಯತ್ನಿಸಿದ್ರು.
ಅಬ್ಬಾ!
ಯಾವುದ್ರಲ್ಲೂ ಅವರಿಗೆ ಸಮಾಧಾನ ಸಿಗ್ಲಿಲ್ಲ. ಕೊನೆಗೆ ತಮ್ಮ ಇಪ್ಪತ್ತೇಳನೇ ವಯಸ್ಸಿನಲ್ಲಿ ಚಿತ್ರಕಲೆಯನ್ನ ಸೀರಿಯಸ್ ಆಗಿ ಶುರು ಮಾಡಿದ್ರು.
ಇಪ್ಪತ್ತೇಳನೇ ವಯಸ್ಸಿನಲ್ಲಿ?
ಹೌದು. ಮುಂದಿನ ಹತ್ತು ವರ್ಷಗಳಲ್ಲಿ ಅವರು ಜಗತ್ತು ಕಂಡ ಶ್ರೇಷ್ಠ ಕಲಾವಿದರಲ್ಲಿ ಒಬ್ಬರಾದ್ರು. ಅವರ ಹಿಂದಿನ ಆ ವಿಫಲ ಅನುಭವಗಳು, ಅವರು ನೋಡಿದ ಜಗತ್ತು, ಅದೆಲ್ಲ ಅವರ ಕಲೆಗೆ ಒಂದು ವಿಶಿಷ್ಟವಾದ ಆಳವನ್ನ ತಂದುಕೊಟ್ಟಿತು.
ಹೌದಲ್ವೇ?
ಅವರು ಬೇಗನೆ ಒಂದೇ ದಾರಿ ಹಿಡಿದಿದ್ರೆ ಬಹುಶಃ ನಾವು ಆ ಅದ್ಭುತ ಕಲೆಯನ್ನ ನೋಡ್ತಾನೇ ಇರ್ಲಿಲ್ವೇನೋ.
ವಾವ್, ಇದು ವಿಷಯಕ್ಕೆ ಒಂದು ಹೊಸ ಆಯಾಮವನ್ನೇ ಕೊಡುತ್ತೆ. ಹಾಗಾದ್ರೆ ಈ ಸ್ಪೆಷಲಿಸ್ಟ್ ಮತ್ತು ಜನರಲಿಸ್ಟ್ ಚರ್ಚೆಯಲ್ಲಿ ಪರಿಸರ ಅಥವಾ ಸಂದರ್ಭದ ಪಾತ್ರವೇನು? ಯಾವಾಗ ಪರಿಣಿತಿ ಬೇಕು, ಯಾವಾಗ ವಿಶಾಲ ಜ್ಞಾನ ಬೇಕು?
ಇಲ್ಲಿಯೇ ಪುಸ್ತಕದ ಅತ್ಯಂತ ಪ್ರಮುಖ ಅತ್ಯಂತ ಪ್ರಮುಖ ಪರಿಕಲ್ಪನೆ ಬರೋದು.
ಓಕೆ.
ಸೌಮ್ಯ ಅಂದ್ರೆ ಕೈಂಡ್ ಮತ್ತು ಸಂಕೀರ್ಣ ಅಂದ್ರೆ ವಿಕೆಡ್ ಕಲಿಕಾ ಪರಿಸರಗಳ ನಡುವಿನ ವ್ಯತ್ಯಾಸ.
ಹ್ಮ್. ಇದನ್ನು ಅರ್ಥ ಮಾಡಿಕೊಂಡ್ರೆ ಎಪ್ಸ್ಟೀನ್ರ ಪೂರ್ತಿವಾದದ ತಿರುಳು ಸಿಕ್ಕಾಗೆ.
ಸೌಮ್ಯ ಮತ್ತು ಸಂಕೀರ್ಣ ವಿವರಿಸಿ.
ಹ್ಮ್. ಸೌಮ್ಯ ಪರಿಸರ ಅಂದ್ರೆ ಅಲ್ಲಿ ನಿಯಮಗಳು ಸ್ಪಷ್ಟ ಮತ್ತು ಸ್ಥಿರವಾಗಿರುತ್ತವೆ. ನೀವು ಮಾಡುವ ಕೆಲಸಕ್ಕೆ ತಕ್ಷಣವೇ ಸ್ಪಷ್ಟವಾದ ಪ್ರತಿಕ್ರಿಯೆ ಸಿಗುತ್ತೆ.
ಉದಾಹರಣೆಗ?
ಚದುರಂಗ, ಚೆಸ್. ನಿಯಮಗಳು ಶತಮಾನಗಳಿಂದ ಬದಲಾಗಿಲ್ಲ. ನೀವು ಒಂದು ಕಾಯಿ ನಡೆಸಿದ್ರೆ ಅದರ ಪರಿಣಾಮ ತಕ್ಷಣವೇ ಬೋರ್ಡ್ ಮೇಲೆ ಕಾಣಿಸುತ್ತೆ.
ಹ್ಮ್.
ಗಾಲ್ಫ್ ಕೂಡ ಅಷ್ಟೇ, ಚೆಂಡನ್ನು ಹೊಡೆದ ತಕ್ಷಣ ಅದು ಎಲ್ಲಿ ಹೋಯಿತು ಅಂತ ಗೊತ್ತಾಗುತ್ತೆ.
ಸರಿ.
ಇಂತಹ ಪರಿಸರದಲ್ಲಿ ಆ ಹತ್ತು ಸಾವಿರ ಗಂಟೆಗಳ ಅಭ್ಯಾಸ ಅದ್ಭುತವಾಗಿ ಕೆಲಸ ಮಾಡುತ್ತೆ.
ಓಕೆ, ಹಾಗಾದ್ರೆ ಸಂಕೀರ್ಣ ಪರಿಸರ ಅಂದ್ರೆ?
ಸಂಕೀರ್ಣ ಪರಿಸರ ನಮ್ಮ ನಿಜ ಜೀವನದ ಹಾಗೆ.
ಹ್ಮ್ ಇಲ್ಲಿ ನಿಯಮಗಳು ಅಸ್ಪಷ್ಟ ಅಥವಾ ನಿರಂತರವಾಗಿ ಬದಲಾಗ್ತಾನೇ ಇರ್ತವೆ. ನೀವು ತೆಗೆದುಕೊಳ್ಳುವ ನಿರ್ಧಾರದ ಫಲಿತಾಂಶ ತಿಳಿಯೋಕೆ ವಾರಗಳು, ತಿಂಗಳುಗಳು ಅಥವಾ ವರ್ಷಗಳೇ ಬೇಕಾಗಬಹುದು.
ಪ್ರತಿಕ್ರಿಯೆ ತಕ್ಷಣ ಸಿಗಲ್ಲ.
ಖಂಡಿತ ಇಲ್ಲ. ಉದಾಹರಣೆಗೆ ಒಂದು ಹೊಸ ಬಿಸ್ನೆಸ್ ಶುರು ಮಾಡೋದು ಅಥವಾ ವೈದ್ಯರಾಗಿ ಒಂದು ಜಟಿಲವಾದ ರೋಗವನ್ನು ಪತ್ತೆ ಹಚ್ಚೋದು. ಇಲ್ಲಿ ನಿನ್ನೆ ಕೆಲಸ ಮಾಡಿದ ತಂತ್ರ ನಾಳೆ ವಿಫಲವಾಗಬಹುದು.
ಓಕೆ, ಇದು ನಿಜಕ್ಕೂ ಆಸಕ್ತಿದಾಯಕವಾಗಿದೆ. ಹಾಗಾದ್ರೆ ನಮ್ಮ ಶಿಕ್ಷಣ ವ್ಯವಸ್ಥೆ, ನಮ್ಮ ಕಾರ್ಪೊರೇಟ್ ವೃತ್ತಿ ಜೀವನ ಇವೆಲ್ಲ ಹೆಚ್ಚಾಗಿ ಸೌಮ್ಯ ಪರಿಸರದ ತತ್ವಗಳ ಮೇಲೆ ರೂಪಿತವಾಗಿವೆ ಅಲ್ಲವೇ?
ಹೌದು.
ಪರೀಕ್ಷೆ ಬರೀ, ತಕ್ಷಣ ರಿಸಲ್ಟ್ ಬರುತ್ತೆ. ಈ ವರ್ಷದ ಟಾರ್ಗೆಟ್ ಮುಟ್ಟಿ ಬೋನಸ್ ತಗೋ, ಎಲ್ಲವೂ ಅಚ್ಚುಕಟ್ಟು. ಇದು ಇಂದಿನ ಸಂಕೀರ್ಣ ಜಗತ್ತಿಗೆ ಹೇಗೆ ಹೊಂದಿಕೆ ಆಗಲ್ಲ? ಇದೊಂದು ದೊಡ್ಡ ಮಿಸ್ಮ್ಯಾಚ್ ಅಲ್ವಾ?
ಖಂಡಿತವಾಗಿಯೂ. ಇದೇ ಪುಸ್ತಕದ ಕೇಂದ್ರವಾದ. ನಮ್ಮ ಶಾಲೆಗಳು ಮತ್ತು ಕಂಪನಿಗಳು ನಮ್ಮನ್ನ ಸೌಮ್ಯ ಜಗತ್ತಿಗೆ ತಯಾರು ಮಾಡ್ತವೆ. ಆದರೆ ನಾವು ಬದುಕ್ತಿರೋದು ಸಂಕೀರ್ಣ ಜಗತ್ತಿನಲ್ಲಿ.
ಸರಿ.
ಈ ಸಂಕೀರ್ಣ ಜಗತ್ತಿನಲ್ಲಿ ಒಂದೇ ತಂತ್ರವನ್ನು ಪರ್ಫೆಕ್ಟ್ ಮಾಡುವುದಕ್ಕಿಂತ ಹಲವು ಮಾನಸಿಕ ಮಾದರಿಗಳನ್ನ, ಅಂದ್ರೆ ಮೆಂಟಲ್ ಮಾಡೆಲ್ಸನ್ನ ತಿಳಿದುಕೊಂಡು ಪರಿಸ್ಥಿತಿಗೆ ತಕ್ಕಂತೆ ಬಳಸುವ ಸಾಮರ್ಥ್ಯ ಹೆಚ್ಚು ಮುಖ್ಯವಾಗುತ್ತೆ.
ಇಲ್ಲಿಯೇ ಜನರಲಿಸ್ಟ್ಗಳು ಮುಂದೆ ಬರೋದು.
ಎಕ್ಸಾಕ್ಟ್ಲಿ. ಅವ್ರ ಬಳಿ ಒಂದೇ ಸುತ್ತಿಗೆ ಇರಲ್ಲ, ಇಡೀ ಟೂಲ್ ಬಾಕ್ಸ್ ಇರುತ್ತೆ.
ಒಂದು ನಿಮಿಷ. ಕೆಲವು ಕ್ಷೇತ್ರಗಳಲ್ಲಿ ಅತಿ ಪರಿಣಿತಿ, ಅಂದ್ರೆ ಹೈಪರ್ ಸ್ಪೆಷಲೈಸೇಷನ್ ಅತ್ಯಗತ್ಯ ಅಲ್ವೇ?
ಉದಾಹರಣೆಗೆ?
ನನಗೆ ಬ್ರೈನ್ ಸರ್ಜರಿ ಮಾಡಬೇಕಿದ್ರೆ ಹಲವು ವಿಷಯಗಳಲ್ಲಿ ಆಸಕ್ತಿ ಇರೋ ಡಾಕ್ಟರ್ ಬೇಡ, ಜೀವನವಿಡೀ ಬ್ರೈನ್ ಸರ್ಜರಿ ಒಂದನ್ನೇ ಮಾಡಿರೋ ಸ್ಪೆಷಲಿಸ್ಟ್ ಬೇಕು. ಪೈಲಟ್ ವಿಷಯದಲ್ಲೂ ಅಷ್ಟೇ.
ಅತ್ಯುತ್ತಮವಾದ ಮುದ್ದೆ. ಎಪ್ಸ್ಟೀನ್ ಕೂಡ ಪರಿಣಿತಿಯನ್ನು ಅಲ್ಲಗಳೆಯುವುದಿಲ್ಲ.
ಓ, ಹಾಗಲ್ಲ.
ಅವ್ರು ಹೇಳೋದು, ಸೌಮ್ಯ ಕ್ಷೇತ್ರಗಳಲ್ಲಿ ಪರಿಣಿತಿ ಅತ್ಯಗತ್ಯ. ಸರ್ಜರಿ, ಅಕೌಂಟಿಂಗ್, ಪೈಲಟಿಂಗ್ ಇವೆಲ್ಲವೂ ನಿಯಮಬದ್ಧ ಕ್ಷೇತ್ರಗಳು. ಇಲ್ಲಿ ಪರಿಣಿತಿ ಜೀವ ಉಳಿಸುತ್ತೆ.
ಹ್ಮ್.
ಆದ್ರೆ ಸಂಕೀರ್ಣ ಜಗತ್ತಿನಲ್ಲಿ ಸಮಸ್ಯೆಗಳನ್ನು ಬಗೆಹರಿಸಲು ಆ ಪರಿಣಿತರ ಜ್ಞಾನವನ್ನು ಹೊಸ ರೀತಿಯಲ್ಲಿ ಜೋಡಿಸುವ ಜನರಲಿಸ್ಟ್ಗಳ ಬೇಕು.
ಹ್ಮ್.
ಅಷ್ಟೇ ಅಲ್ಲ, ಒಂದು ಆಸಕ್ತಿಕರ ವಿಷಯ ಏನಂದ್ರೆ, ಅತ್ಯುತ್ತಮ ಪರಿಣಿತರು ಕೂಡ ತಮ್ಮ ಕ್ಷೇತ್ರದ ಹೊರಗೆ ಆಸಕ್ತಿಗಳನ್ನು ಹೊಂದಿರ್ತಾರೆ. ಒಂದು ಅಧ್ಯಯನದ ಪ್ರಕಾರ ನೊಬೆಲ್ ಪ್ರಶಸ್ತಿ ವಿಜೇತ ವಿಜ್ಞಾನಿಗಳಲ್ಲಿ ಸಾಮಾನ್ಯ ವಿಜ್ಞಾನಿಗಳಿಗಿಂತ ಇಪ್ಪತ್ತೆರಡು ಪಟ್ಟು ಹೆಚ್ಚು ಜನ ಸಂಗೀತ, ಚಿತ್ರಕಲೆ, ನಟನೆ ಅಥವಾ ಬರವಣಿಗೆಯಂತಹ ಹವ್ಯಾಸಗಳನ್ನು ಹೊಂದಿರ್ತಾರೆ.
ಇಪ್ಪತ್ತೆರಡು ಪಟ್ಟು.
ಹೌದು, ಈ ವಿಶಾಲ ದೃಷ್ಟಿಕೋನವೇ ಅವರ ಸೃಜನಶೀಲತೆಗೆ ಕಾರಣವಾಗಿರಬಹುದು.
ಇದು ಅದ್ಭುತವಾಗಿದೆ. ಹಾಗಾದ್ರೆ ಈ ವಿಶಾಲ ದೃಷ್ಟಿಕೋನದಿಂದ ಬರುವ ಅತಿದೊಡ್ಡ ಶಕ್ತಿ ಯಾವುದು? ಪುಸ್ತಕದಲ್ಲಿ ಸಾದೃಶ್ಯ ಚಿಂತನೆ, ಅಂದ್ರೆ ಅನಲಾಜಿಕಲ್ ಥಿಂಕಿಂಗ್ ಬಗ್ಗೆ ಮಾತಾಡ್ತಾರೆ. ಅದನ್ನ ಸ್ವಲ್ಪ ವಿವರಿಸಬಹುದಾ?
ಖಂಡಿತ. ಸಾದೃಶ್ಯ ಚಿಂತನೆ ಅಂದ್ರೆ ಒಂದು ಕ್ಷೇತ್ರದಿಂದ ಕಲಿತ ಜ್ಞಾನ, ಅನುಭವ ಅಥವಾ ಯೋಚನಾ ಕ್ರಮವನ್ನು ಸಂಪೂರ್ಣವಾಗಿ ಭಿನ್ನವಾದ ಇನ್ನೊಂದು ಕ್ಷೇತ್ರಕ್ಕೆ ಅನ್ವಯಿಸುವ ಸಾಮರ್ಥ್ಯ.
ವಾವ್!
ಇದು ನಾವೀನ್ಯತೆಯ, ಅಂದ್ರೆ ಇನೋವೇಷನ್ನ ಮೂಲ. ಎಪ್ಸ್ಟೀನ್ ಅದ್ಭುತ ಉದಾಹರಣೆಗಳನ್ನು ಕೊಡ್ತಾರೆ. ಹದಿನಾರನೇ ಶತಮಾನದಲ್ಲಿ ಖಗೋಳಶಾಸ್ತ್ರಜ್ಞ ಯೋಹಾನೆಸ್ ಕೆಪ್ಲರ್.
ಕೆಪ್ಲರ್, ಗ್ರಹಗಳ ಚಲನೆಯ ನಿಯಮಗಳನ್ನು ಕಂಡುಹಿಡಿದವರು.
ಹೌದು, ಅವರೇ. ಅವರು ಗ್ರಹಗಳ ಚಲನೆಯನ್ನು ಅರ್ಥಮಾಡಿಕೊಳ್ಳಲು ತುಂಬಾ ಹೆಣಗಾಡುತ್ತಿದ್ರು. ಆಗಿನ ಕಾಲದ ಗಣಿತದಿಂದ ಉತ್ತರ ಸಿಗ್ತಿರ್ಲಿಲ್ಲ. ಆಗ ಅವರು ಬೇರೆ ಬೇರೆ ಕ್ಷೇತ್ರಗಳಿಂದ ಸಾದೃಶ್ಯಗಳನ್ನು ಬಳಸಿದ್ರು.
ಹೇಗೆ?
ದೋಣಿಯನ್ನು ನಡೆಸುವ ಚುಕ್ಕಾಣಿ, ಬೆಳಕಿನ ಕಿರಣಗಳು, ಅಯಸ್ಕಾಂತದ ಶಕ್ತಿ. ಈ ಪರಿಕಲ್ಪನೆಗಳನ್ನು ಬಳಸಿ ಸೂರ್ಯ ಒಂದ ಶಕ್ತಿಯ ಮೂಲಕ ಗ್ರಹಗಳನ್ನು ತನ್ನ ಕಕ್ಷೆಯಲ್ಲಿ ಹಿಡಿದಿಡ್ತದೆ ಅನ್ನೋ ಕ್ರಾಂತಿಕಾರಿ ಕಲ್ಪನೆಯನ್ನು ಮಂಡಿಸಿದ್ರು.
ಅಂದ್ರೆ ಬೇರೆ ಕ್ಷೇತ್ರಗಳ ಜ್ಞಾನವನ್ನ ಖಗೋಳಶಾಸ್ತ್ರಕ್ಕೆ ತಂದ್ರು.
ಹೌದು, ಅವರು ಕೇವಲ ಖಗೋಳಶಾಸ್ತ್ರದ ಚೌಕಟ್ಟಿನಲ್ಲಿ ಯೋಚಿಸಿದ್ರೆ ಇದು ಸಾಧ್ಯವಾಗುತ್ತಿರಲಿಲ್ಲ.
ವಾವ್! ಅಂದ್ರೆ ಸಂಪೂರ್ಣವಾಗಿ ಸಂಬಂಧವಿಲ್ಲದ ಕ್ಷೇತ್ರಗಳ ಜ್ಞಾನವನ್ನು ಜೋಡಿಸುವುದರಿಂದ ಹೊಸ ದಾರಿಗಳು ತೆರೆದುಕೊಳ್ಳುತ್ತವೆ. ಇಂದಿನ ಜಗತ್ತಿನಿಂದ ಒಂದು ಉದಾಹರಣೆ ಇದೆಯಾ?
ಖಂಡಿತ. ನಿಂಟೆಂಡೋ ಕಂಪನಿಯ ಗೇಮ್ ಬಾಯ್ ಕಥೆ ಕೇಳಿದಿರಾ?
ಓ, ಕೇಳಿದ್ದೀನಿ.
ನೈನ್ಟೀನ್ ಏಯ್ಟಿರ ದಶಕದಲ್ಲಿ ಬೇರೆ ಕಂಪನಿಗಳು ಹೆಚ್ಚು ಶಕ್ತಿಶಾಲಿಯಾದ ಕಲರ್ ಸ್ಕ್ರೀನ್ಗಳಿರೋ ಗೇಮಿಂಗ್ ಸಾಧನಗಳನ್ನು ಮಾಡಲು ಪ್ರಯತ್ನಿಸ್ತಿದ್ವು.
ಹ್ಮ್, high tech.
ಆದರೆ ನಿಂಟೆಂಡೋದ ಡಿಸೈನರ್ ಗುನ್ಪೆ ಯೊಕೋಯ್ ಸಂಪೂರ್ಣ ವಿಭಿನ್ನ ದಾರಿಯನ್ನು ಹಿಡಿದ್ರು. ಅವರು ಬಳಕಾಗದೆ ಉಳಿದ ತಂತ್ರಜ್ಞಾನದೊಂದಿಗೆ ಪಾರ್ಶ್ವಚಿಂತನೆ ಅನ್ನೋ ತತ್ವವನ್ನು ಬಳಸಿದ್ರು.
ಅಂದ್ರೆ?
ಅಂದ್ರೆ ಹಳೆಯ, ಅಗ್ಗದ ಮತ್ತು ಎಲ್ಲರೂ ಮರೆತಿದ್ದ ತಂತ್ರಜ್ಞಾನವನ್ನು ಹೊಸ ರೀತಿಯಲ್ಲಿ ಬಳಸುವುದು. ಅವರು ಕ್ಯಾಲ್ಕ್ಯುಲೇಟರ್ಗಳಲ್ಲಿ ಬಳಸ್ತಿದ್ದ ಅಗ್ಗದ ಕಪ್ಪು ಬಿಳುಪು ಎಲ್ಸಿಡಿ ಸ್ಕ್ರೀನ್ಗಳನ್ನು ತಗೊಂಡ್ರು. ಅದಕ್ಕೆ ತಮ್ಮ ಗೇಮಿಂಗ್ ಪರಿಣಿತಿಯನ್ನು ಜೋಡಿಸಿ ಕಡಿಮೆ ಬೆಲೆಯ, ಹೆಚ್ಚು ಬ್ಯಾಟರಿ ಬಾಳಿಕೆ ಬರುವ ಗೇಮ್ ಬಾಯ್ ಅನ್ನು ಸೃಷ್ಟಿಸಿದ್ರು.
ಮತ್ತು ಅದು ಸೂಪರ್ ಹಿಟ್ ಆಯಿತು.
ಹೌದು, ಜಗತ್ತಿನಾದ್ಯಂತ ಹತ್ತು ಕೋಟಿಗಿಂತ ಹೆಚ್ಚು ಮಾರಾಟವಾಯಿತು. ಇದು ಪರಿಪೂರ್ಣ ಸಾದೃಶ್ಯ ಚಿಂತನೆಗೆ ಒಂದು ಉದಾಹರಣೆ.
ಅದ್ಭುತ. ಆದರೆ ಈ ರೀತಿ ಬೇರೆ ಬೇರೆ ವಿಷಯಗಳನ್ನು ಕಲಿಯುವುದು, ಅನ್ವೇಷಿಸುವುದು ಇದೊಂದು ನಿಧಾನವಾದ ಪ್ರಕ್ರಿಯೆ. ನಮ್ಮ ಸಮಾಜ ವೇಗಕ್ಕೆ ಹೆಚ್ಚು ಬೆಲೆ ಕೊಡುತ್ತೆ ಅಲ್ವಾ? ಬೇಗ ಕಲಿ, ಬೇಗ ಮುಗಿಸು ಅಂತ.
ಹೌದು.
ಆದರೆ ಪುಸ್ತಕದಲ್ಲಿ ನಿಧಾನವಾಗಿ ಮತ್ತು ಕಷ್ಟಪಟ್ಟು ಕಲಿಯುವುದೇ ಉತ್ತಮ ಅಂತ ಹೇಳಲಾಗಿದೆಯಲ್ಲ.
ಹೌದು, ಅದನ್ನ ಅಪೇಕ್ಷಣೀಯ ತೊಂದರೆಗಳು ಅಂದ್ರೆ ಡಿಸೈರಬಲ್ ಡಿಫಿಕಲ್ಟೀಸ್ ಅಂತಾರೆ.
ಅಪೇಕ್ಷಣೀಯ ತೊಂದರೆಗಳು.
ಅಂದ್ರೆ ಕಲಿಯುವಾಗ ಆಗುವ ಸಂಘರ್ಷ ಅಥವಾ ಕಷ್ಟ ಇದೆಯಲ್ಲ, ಅದು ಜ್ಞಾನವನ್ನು ನಮ್ಮ ಮೆದುಳಿನಲ್ಲಿ ಆಳವಾಗಿ ಬೇರೂರಿಸುತ್ತೆ. ಸುಲಭವಾಗಿ ಕಲ್ತಿದ್ದು ಪರೀಕ್ಷೆಗೆ ಓದಿದ ಹಾಗೆ ಬೇಗನೆ ಮರ್ತೋಗುತ್ತೆ.
ಆದರೆ ಸವಾಲುಗಳನ್ನ ಎದುರಿಸಿ ಕಲ್ತಿದ್ದು.
ಹೌದು, ತಪ್ಪು ಮಾಡಿ ಕಷ್ಟಪಟ್ಟು ಕಲ್ತಿದ್ದು ದೀರ್ಘಕಾಲ ನಮ್ಮೊಂದಿಗೆ ಉಳಿಯುತ್ತೆ.
ಇದನ್ನ ಗ್ರಿಟ್ ಅಥವಾ ಸ್ಥಿರ ಪ್ರಯತ್ನದ ಪರಿಕಲ್ಪನೆಗೆ ಹೇಗೆ ಜೋಡಿಸಬಹುದು? ಸಾಮಾನ್ಯವಾಗಿ ಗ್ರಿಟ್ ಇದ್ರೆ ಯಶಸ್ಸು ಸಿಗುತ್ತೆ, ಕಷ್ಟಪಟ್ಟು ಒಂದೇ ಕೆಲಸವನ್ನು ಮಾಡ್ತಾನೆ ಇರಬೇಕು ಅಂತಾರಲ್ಲ.
ಇಲ್ಲಿ ಪುಸ್ತಕ ಒಂದು ಸೂಕ್ಷ್ಮವಾದ ಆದ್ರೆ ಬಹಳ ಮಹತ್ವದ ವ್ಯತ್ಯಾಸವನ್ನು ಗುರುತಿಸುತ್ತೆ.
ಓಕೆ.
ನಮ್ಮ ಸಾಮಾನ್ಯ ನಂಬಿಕೆ ಏನು, ಗ್ರಿಟ್ ಇದ್ರೆ ಆಸಕ್ತಿ ಹುಟ್ಟುತ್ತೆ, ಆಸಕ್ತಿ ಯಶಸ್ಸನ್ನು ತರುತ್ತೆ ಅಂತ. ಆದ್ರೆ ಎಪ್ಸ್ಟೀನ್ ಹೇಳೋದು ಈ ಸಂಬಂಧ ಉಲ್ಟಾ ಕೆಲಸ ಮಾಡುತ್ತೆ ಅಂತ.
ಉಲ್ಟಾ?
ಗ್ರಿಟ್ ಆಸಕ್ತಿಯನ್ನು ಹಿಂಬಾಲಿಸುತ್ತದೆ, ಆಸಕ್ತಿ ಗ್ರಿಟ್ಟನ್ನು ಹಿಂಬಾಲಿಸುವುದಿಲ್ಲ.
ಓ, ಇದನ್ನ ಸ್ವಲ್ಪ ವಿವರಿಸಿ.
ಅಂದ್ರೆ ಜನರು ತಮಗೆ ನಿಜವಾಗಿಯೂ ಇಷ್ಟವಾದ, ತಮಗೆ ಸರಿ ಹೊಂದುವ ವಿಷಯವನ್ನು ಕಂಡುಕೊಂಡಾಗ ಅದರಲ್ಲಿ ಪರಿಶ್ರಮ ಪಡಲು, ಕಷ್ಟಪಡಲು ಅವರು ಸಿದ್ಧರಾಗ್ತಾರೆ. ಆಗ ಗ್ರಿಟ್ ತಾನಾಗೇ ಬರುತ್ತೆ.
ಹಾಗಾದ್ರೆ ಆಸಕ್ತಿಯನ್ನ ಹುಡುಕಲು ಏನು ಬೇಕು?
ಅನ್ವೇಷಣೆ, ಆ ಸ್ಯಾಂಪ್ಲಿಂಗ್ ಪೀರಿಯಡ್, ಹೀಗೆ ಎಲ್ಲವೂ ಒಂದಕ್ಕೊಂದು ಜೋಡಿಕೊಂಡಿದೆ.
ಇದು ನಮ್ಮ ಯಶಸ್ಸಿನ ಬಗೆಗಿನ ಕಲ್ಪನೆಯನ್ನೇ ಬದಲಾಯಿಸುತ್ತೆ. ಬೇಗನೆ ಸಾಧನೆ ಮಾಡುವರ ಮೇಲಿನ ನಮ್ಮ ಗೀಳನ್ನು ಇದು ಪ್ರಶ್ನಿಸುತ್ತೆ. ಹಾಗಾದ್ರೆ ತಡವಾಗಿ ತಮ್ಮ ದಾರಿಯನ್ನು ಕಂಡುಕೊಳ್ಳುವವರು, ಲೇಟ್ ಬ್ಲೂಮರ್ಸ್, ಅವರು ಹಿಂದುಳಿದಿಲ್ಲ.
ಹ್ಮ್
ಅವರು ತಮ್ಮ ಭವಿಷ್ಯದ ಯಶಸ್ಸಿಗೆ ಬೇಕಾದ ವೈವಿಧ್ಯಮಯ ಇಟ್ಟಿಗೆಗಳನ್ನು ಸಂಗ್ರಹಿಸುತ್ತಿರುತ್ತಾರೆ, ತಮ್ಮ ಅಡಿಪಾಯವನ್ನು ಗಟ್ಟಿ ಮಾಡಿಕೊಳ್ಳುತ್ತಿರುತ್ತಾರೆ ಎಂದಾಯಿತು.
ಖಂಡಿತ. ಪ್ರಗತಿ ಯಾವಾಗಲೂ ಒಂದು ನೇರ ರೇಖೆಯಾಗಿರೋದಿಲ್ಲ. ವೃತ್ತಿಜೀವನ ಅಂದ್ರೆ ಒಂದರ ಮೇಲೊಂದು ಮೆಟ್ಟಿಲು ಹತ್ತುವ ಏಣಿಯಲ್ಲ.
ಹೌದು.
ಪುಸ್ತಕದಲ್ಲಿ ಹೇಳುವಂತೆ ಅದೊಂದು ಕಾಡಿನ ಜಿಮ್, ಅಂದ್ರೆ ಜಂಗಲ್ ಜಿಮ್ ಇದ್ದಾಗೆ. ಅಲ್ಲಿ ನಾವು ಅಕ್ಕಪಕ್ಕಕ್ಕೆ, ಹಿಂದಕ್ಕೆ, ಮುಂದಕ್ಕೆ, ಮೇಲಕ್ಕೆ, ಕೆಳಕ್ಕೆ ಹೀಗೆ ಚಲಿಸಿ ನಮ್ಮ ದಾರಿಯನ್ನು ಕಂಡುಕೊಳ್ತೇವೆ.
ಸೊ ವೇಗಕ್ಕಿಂತ
ವೇಗಕ್ಕಿಂತ ತಮಗಾಗಿ ಸರಿಯಾದ ದಾರಿಯನ್ನು ಅಥವಾ ತಮಗೆ ಹೊಂದುವ ಕ್ಷೇತ್ರವನ್ನು, the right fit ಅನ್ನೋದನ್ನ ಕಂಡುಕೊಳ್ಳುವುದು ಮುಖ್ಯ ಗುರಿಯಾಗಿದೆ.
ಈ ಮನಸ್ಥಿತಿ ಇವತ್ತಿನ ಜಗತ್ತಿಗೆ ತುಂಬಾ ಮುಖ್ಯ ಅನ್ಸುತ್ತೆ. ಯಾಕಂದ್ರೆ ಕೃತಕ ಬುದ್ಧಿಮತ್ತೆ, ಎಐ, ಆಟೋಮೇಷನ್ ಇದರಿಂದ ಜಗತ್ತು ತುಂಬಾ ವೇಗವಾಗಿ ಬದಲಾಗುತ್ತಿದೆ.
ಹೌದು.
ನಾವು ಶಾಲೆಯಲ್ಲಿ ಕಲಿತ ಕೌಶಲ್ಯಗಳು ಕೆಲವೇ ವರ್ಷಗಳಲ್ಲಿ ಹಳೆಯದಾಗ್ಬೋದು.
ನಿಖರವಾಗಿ. ಇಂತಹ ಜಗತ್ತಿನಲ್ಲಿ ಕೇವಲ ಒಂದು ಕಿರಿದಾದ ಕೌಶಲ್ಯವನ್ನು ಅವಲಂಬಿಸುವುದು ತುಂಬಾ ಅಪಾಯಕಾರಿ.
ಹಾಗಾದ್ರೆ ಏನ್ ಮಾಡಬೇಕು?
ಬದಲಿಗೆ ಅಸ್ಪಷ್ಟತೆಯನ್ನು ಸಹಿಸಿಕೊಳ್ಳುವ, ಸೃಜನಾತ್ಮಕವಾಗಿ ಯೋಚಿಸುವ ಮತ್ತು ನಿರಂತರವಾಗಿ ಹೊಸ ಜ್ಞಾನವನ್ನು ಬೇರೆ ಬೇರೆ ಕ್ಷೇತ್ರಗಳಿಂದ ಕಲಿಯುವ ಸಾಮರ್ಥ್ಯವನ್ನು ಬೆಳೆಸಿಕೊಳ್ಳುವುದು ಹೆಚ್ಚು ಮೌಲ್ಯಯುತ. ಇದು ಕಿರಿದಾದ ದಕ್ಷತೆಗಿಂತ ಹೆಚ್ಚು ಸ್ಥಿತಿಸ್ಥಾಪಕತ್ವ, ಅಂದ್ರೆ ರಿಸಿಲಿಯನ್ಸ್ ಅನ್ನು ನೀಡುತ್ತೆ.
ಬದಲಾವಣೆಗೆ ಹೊಂದಿಕೊಳ್ಳುವ ಸಾಮರ್ಥ್ಯ.
ಅದೇ ಇಂದಿನ ಅತಿದೊಡ್ಡ ಆಸ್ತಿ.
ಹಾಗಾದ್ರೆ ಒಟ್ಟಾರೆಯಾಗಿ Range ಪುಸ್ತಕದ ಸಂದೇಶ ಸ್ಪಷ್ಟವಾಗಿದೆ. ಎಲ್ಲವನ್ನೂ ಮೊದಲೇ ತಿಳಿದುಕೊಂಡು ಒಂದು ದಾರಿಯನ್ನು ಆರಿಸಿಕೊಳ್ಳುವ ಒತ್ತಡ ಬೇಕಾಗಿಲ್ಲ.
ಖಂಡಿತ ಬೇಕಾಗಿಲ್ಲ.
ನಮ್ಮನ್ನು ನಾವು ಸರಿಯಾಗಿ ಅರ್ಥ ಮಾಡಿಕೊಳ್ಳುವ ಮೊದಲು ಪರಿಣಿತಿಯನ್ನು ಸಾಧಿಸಬೇಕಾಗಿಲ್ಲ. ಅನ್ವೇಷಣೆ ಅನ್ನೋದು ದಾರಿ ತಪ್ಪುವುದಲ್ಲ, ಅದೇ ಜ್ಞಾನವನ್ನು ನಿರ್ಮಿಸುವ ದಾರಿ.
ಹೌದು.
ಮತ್ತು ಆ ಜ್ಞಾನದ ವೈವಿಧ್ಯತೆಯೇ ನಮ್ಮನ್ನು ಯಾವುದೇ ಪರಿಸ್ಥಿತಿಗೆ ಸಿದ್ಧರನ್ನಾಗಿ ಮಾಡುತ್ತೆ.
ಹೌದು. ಈ ಚರ್ಚೆಯ ಕೊನೆಯಲ್ಲಿ ಕೇಳುಗರು ಯೋಚಿಸಲು ನಾನೊಂದು ಪ್ರಶ್ನೆಯನ್ನು ಬಿಡಲು ಇಷ್ಟಪಡುತ್ತೇನೆ.
ಖಂಡಿತ.
ಯಶಸ್ಸು ಅಂದರೆ ಬೇರೆಯವರಿಗಿಂತ ವೇಗವಾಗಿ ಓಡುವುದಕ್ಕಿಂತ ಹೆಚ್ಚಾಗಿ ತಮಗೆ ಯಾವುದು ನಿಜವಾಗಿ ಸರಿಹೊಂದುತ್ತದೆ ಎಂಬುದನ್ನು ಕಂಡುಕೊಳ್ಳುವುದೇ ಆಗಿದ್ದರೆ, ತಮ್ಮದೇ ಆದ ಕಲಿಕೆ ಅಥವಾ ವೃತ್ತಿಜೀವನದ ಹಾದಿಯ ಬಗ್ಗೆ ತಾವು ಇಟ್ಟುಕೊಂಡಿರುವ ಯಾವ ನಂಬಿಕೆಯನ್ನು ಅಥವಾ ಊಹೆಯನ್ನು ಇಂದು ಮರುಪರಿಶೀಲಿಸಬಹುದು?
ಹ್ಮ್ ಆಳವಾದ ಪ್ರಶ್ನೆ.
ಬಹುಶಃ ಅದು ತಮ್ಮ ವೃತ್ತಿಗೆ ಸಂಬಂಧವೇ ಇಲ್ಲದ ಒಂದು ಹೊಸ ಹವ್ಯಾಸವನ್ನು ಪ್ರಯತ್ನಿಸುವುದಾಗಿರಬಹುದು, ಅಥವಾ ಕೆಲಸದಲ್ಲಿ ತಮ್ಮ ಜವಾಬ್ದಾರಿಗೆ ಹೊರತಾದ ಒಂದು ಹೊಸ ಪ್ರಾಜೆಕ್ಟ್ನಲ್ಲಿ ಭಾಗವಹಿಸುವುದಾಗಿರಬಹುದು. ಆ ಒಂದು ಸಣ್ಣ ಹೆಜ್ಜೆ, ತಮ್ಮ Range ಅನ್ನು ವಿಸ್ತರಿಸುವ ಆ ಒಂದು ಪ್ರಯತ್ನ ತಮಗಾಗಿ ಯಾವ ಹೊಸ ಸಾಧ್ಯತೆಗಳ ಬಾಗಿಲನ್ನು ತೆರೆಯಬಹುದು.